ಮನುಷ್ಯ ಸತ್ತ ಮೇಲೆ ಏನಾಗ್ತಾನೆ? ಅಸಲಿಗೆ ಆತ್ಮ ಅನ್ನೋ ಕಾನ್ಸೆಪ್ಟ್ ಆದ್ರೂ ಏನು? ಮುಂದೆ ಮನುಷ್ಯ ಸತ್ತ ಮೇಲೆ ಆತನ ಆತ್ಮ ಎಲ್ಲಿಗೆ ಹೋಗುತ್ತೆ? ಹೀಗೆಲ್ಲ ಪ್ರಶ್ನೆಗಳು ನಿಮ್ಮನ್ನು ಕಾಡಿರುತ್ತೆ. ಈ ತರದ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಕ್ಕಿರೋದು ಅನುಮಾನ. ಬನ್ನಿ, ನಿಮ್ಮ ಈ ತರದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀವಿ. ನೀವು ಇನ್ನೂ ನಮ್ಮ youtube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮೇಲೆ ಕೇಳಿದ ಪ್ರಶ್ನೆಗಳು ನನ್ನನ್ನು ಕಾಡಿತ್ತು ಮತ್ತು ನಿಮ್ಮನ್ನು ಕಾಡಿದೆ ಅಂತ ಭಾವಿಸ್ತೀನಿ. ಮತ್ತು ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಪ್ರಯತ್ನ ಮಾಡೋಣ ಬನ್ನಿ. ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿ ಅಂದರೆ ಪ್ರಾಣಿಗಳಾಗಲಿ, ಪಕ್ಷಿಗಳಾಗಲಿ, ಮರ ಗಿಡಗಳಾಗಲಿ, ಮನುಷ್ಯನಾಗಲಿ ಹುಟ್ಟಿದ ಮೇಲೆ ಸಾಯಲೇಬೇಕು. ಅದು ವಿಧಿಲಿಖಿತ. ಆದರೆ ಮರಣದ ನಂತರ ಮುಂದೆ ಏನು ನಡೆಯುತ್ತೆ? ಹೀಗೊಂದು ಪ್ರಶ್ನೆ ನನ್ನ ಮನಸ್ಸಲ್ಲಿ ಕಾಡ್ತಾ ಇತ್ತು. ಸೈಂಟಿಫಿಕ್ ಆಗಿ ನೋಡೋದಾದ್ರೆ ಕೆಲವು ವರ್ಷಗಳ ಹಿಂದೆ ಈ ವಿಷಯದ ಮೇಲೆ ಜರ್ಮನಿಯಲ್ಲಿ ವೈಜ್ಞಾನಿಕವಾಗಿ ರಿಸರ್ಚ್ ಮಾಡಲಾಯಿತು. ಕೆಲವು ಕೋಮಾದಲ್ಲಿ ಇರುವ ವ್ಯಕ್ತಿಗಳನ್ನು ಅಬ್ಸರ್ವೇಷನ್ ನಲ್ಲಿ ಇಟ್ಟು ಎಕ್ಸ್ಪೆರಿಮೆಂಟ್ ಮಾಡಲಾಯಿತು. ಅವರು ಸರಿ ಹೋದ ನಂತರ ಅವರ ಎಕ್ಸ್ಪೀರಿಯನ್ಸ್ ಗಳನ್ನು, ಅಭಿಪ್ರಾಯಗಳನ್ನು ಸಂಗ್ರಹಿಸಲಾಯಿತು. ಆ ಅಭಿಪ್ರಾಯಗಳು ವಿಚಿತ್ರವಾಗಿದ್ದವು. ಇದನ್ನು NDE ಅಂತ ಕರೆಯಲಾಯಿತು. NDE ಅಂದರೆ ನಿಯರ್ death ಎಕ್ಸ್ಪೀರಿಯನ್ಸ್ ಅಂತ ಅರ್ಥ. ಅದರ ಪ್ರಕಾರ 76% ಜನರಿಗೆ ಮರಣದ ನಂತರ ಸಂತೋಷದ ಅನುಭವವಾಯಿತು. 24% ಜನರಿಗೆ ಮರಣದ ನಂತರ ಆತ್ಮವು ದೇಹದಿಂದ ಹೊರಗೆ ಬರುವಂತಹ ಅನುಭವ ಆಗಿತ್ತೆಂದು ದಾಖಲಾಯಿತು. ಮತ್ತು 45% ಜನರಿಗೆ ತಮ್ಮ ಪೂರ್ವಜರ ಭೇಟಿಯಾದ ಅನುಭವವಾಯಿತು. ಸ್ವಲ್ಪ ಜನರಿಗೆ ಬೆಳಕಿನ ದರ್ಶನವಾಯಿತು. ಈ ಎಕ್ಸ್ಪೆರಿಮೆಂಟ್ ಮೇಲೆ ಅನುಮಾನಗಳು ಹುಟ್ಟಿದವು. ಈ ಎಕ್ಸ್ಪೆರಿಮೆಂಟ್ ಸರಿಯಾಗಿ ಆಗಿದೆಯಾ ಅಂತ ಚೆಕ್ ಮಾಡೋಕೆ ಅಂತ ಬೇರೆ ಬೇರೆ ದೇಶಗಳಲ್ಲಿ ಇಂತಹುದೇ ಪ್ರಯೋಗ ಮಾಡಲಾಯಿತು. ಆಸ್ಟ್ರೇಲಿಯಾ, ಅಮೆರಿಕ ಮತ್ತು ಇಂಗ್ಲೆಂಡ್ ದೇಶಗಳಲ್ಲಿ ಮಾಡಿದ ಪ್ರಯತ್ನದಲ್ಲಿ ಕಂಡುಕೊಂಡಿದ್ದೇನೆಂದರೆ ಕೇವಲ 9% ಜನರು ಮಾತ್ರ ತಾವು ಮರಣ ಹೊಂದುವ ಅನುಭವವನ್ನು ಪಡೆದುಕೊಂಡರು. ಆದರೆ ಅದರಲ್ಲಿ 2% ಜನ ಮಾತ್ರ ದೇಹದಿಂದ ಆತ್ಮ ಹೊರ ಹೋಗುವುದನ್ನು ಎಕ್ಸ್ಪೀರಿಯನ್ಸ್ ಮಾಡಿದರು. ಆದರೆ ಅದು ನಿಜವೆಂದು ಪ್ರೂವ್ ಮಾಡೋಕೆ ಸಾಧ್ಯವಾಗಲಿಲ್ಲ. ವಿಜ್ಞಾನದ ಪ್ರಕಾರ ದೇಹ ಮರಣ ಹೊಂದಿದ ಮೇಲೆ ದೇಹಕ್ಕೆ ಏನಾಗುತ್ತೆ ಅಂತ ನೋಡೋದಾದ್ರೆ ದೇಹವು ಕೆಲ ಗಂಟೆಗಳ ಕಾಲ ಮೆದುಳು ಜೀವಂತವಾಗಿರುತ್ತೆ. ಆದರೆ ತನ್ನ ಕಂಟ್ರೋಲ್ ಅಲ್ಲಿರುವ ಯಾವ ಭಾಗಗಳು ಅದಕ್ಕೆ ಕಂಟ್ರೋಲ್ಗೆ ಸಿಗಲ್ಲ. ಹಾಗಾಗಿ ತಾನು ಕೊನೆ ಗಳಿಗೆಯಲ್ಲಿ ಬೇಕಾದ ನೆನಪುಗಳನ್ನು ಮೆಲುಕು ಹಾಕುತ್ತಿರುತ್ತೆ. ದೇಹದ ಕೆಲವು ಭಾಗಗಳಿಗೆ ಬೇಕಾಗಿರುವ ಆಕ್ಸಿಜನ್ ಸಿಗದೇ ಇರುವ ಕಾರಣ ದೇಹದ ಭಾಗಗಳು ರಿಲ್ಯಾಕ್ಸ್ ಆಗಿ ಬಿಡ್ತಾವೆ ಮತ್ತು ಕೆಲ ಭಾಗಗಳು ಸಂಪೂರ್ಣವಾಗಿ ಡೆಡ್ ಆಗಿ ಬಿಡ್ತಾವೆ. ಸತ್ತ ನಂತರ ದೇಹ ಎನರ್ಜಿ ಕಳೆದುಕೊಳ್ಳುತ್ತೆ. ನಿಧಾನಕ್ಕೆ ದೇಹದ ರಕ್ತನಾಳದಲ್ಲಿರುವ ರಕ್ತ ಹೆಪ್ಪುಗಟ್ಟಲು ಪ್ರಾರಂಭಿಸುತ್ತೆ. 8-10 ಗಂಟೆಗಳ ನಂತರ ಫ್ಲೂಯಿಡ್ ಮತ್ತೆ ಎಂಜಮಿನ್ಸ್ ಹೊರಗೆ ಹೊರಡೋಕೆ ಸ್ಟಾರ್ಟ್ ಮಾಡುತ್ತೆ. ಇದರಿಂದ ದೇಹದ ಬಣ್ಣ ಕಪ್ಪಾಗಲು ಪ್ರಾರಂಭಿಸುತ್ತೆ. 3ರಿಂದ 4 ದಿನಗಳ ನಂತರ ನಮ್ಮ ದೇಹದ ಒಳಗೆ ವಿಚಿತ್ರವಾದ ಗ್ಯಾಸ್ಗಳು ಉತ್ಪನ್ನ ಆಗೋಕೆ ಶುರು ಆಗುತ್ತೆ ಮತ್ತೆ ಬ್ಯಾಕ್ಟೀರಿಯಾಗಳು ನಿಧಾನವಾಗಿ ಬೆಳೆಯೋಕೆ ಸ್ಟಾರ್ಟ್ ಮಾಡ್ತಾವೆ. ನಿಧಾನಕ್ಕೆ ನಮ್ಮ ಆರ್ಗನ್ಗಳನ್ನು ತಿನ್ನೋಕೆ ಸ್ಟಾರ್ಟ್ ಮಾಡ್ತಾವೆ. ಮೃತ ದೇಹದಿಂದ ವಿಚಿತ್ರವಾದ ಗ್ಯಾಸ್ ರಿಲೀಸ್ ಆಗುತ್ತೆ. ಇದರಿಂದ ಆಕರ್ಷಿತವಾಗಿ ನೊಣ, ಹುಳುಗಳು ದಾಳಿ ಮಾಡ್ತಾವೆ ಮತ್ತು ಬ್ಯೂಟ್ರಿಕ್ ಪರ್ಮಿಟೇಷನ್ ಪ್ರಾರಂಭವಾಗುತ್ತೆ ಮತ್ತು ಚಿಕ್ಕ ಚಿಕ್ಕ ಹುಳುಗಳಾಗಿ ತಿನ್ನಲು ಪ್ರಾರಂಭಿಸುತ್ತೆ. ಇದು ವೈಜ್ಞಾನಿಕ ಪ್ರಕ್ರಿಯೆಯಾಗಿರುತ್ತೆ. ಮರಣದ ಬಗ್ಗೆ ಗರುಡ ಪುರಾಣದಲ್ಲಿ ಪೂರ್ಣವಾಗಿ ಮಾಹಿತಿಯನ್ನು ನೀಡಲಾಗಿದೆ. ಗರುಡ ಪುರಾಣವು ಹಿಂದೂ ಧರ್ಮದ 18 ಮಹಾಪುರಾಣಗಳಲ್ಲಿ ಒಂದು ಪ್ರಮುಖ ಪುರಾಣವಾಗಿದ್ದು, ಸಾವಿನ ಮೊದಲು ಮತ್ತು ನಂತರದ ಪರಿಸ್ಥಿತಿಯನ್ನು ಹೇಳಲಾಗಿದೆ. ಓರ್ವ ವ್ಯಕ್ತಿ ಮರಣ ಹೊಂದಿದ 13 ದಿನಗಳವರೆಗೆ ತಮ್ಮ ಪ್ರೀತಿ ಪಾತ್ರರ ಜೊತೆ ಇರುತ್ತಾರೆ. ಮರಣಾನಂತರ ಆತ್ಮದ ಪ್ರಯಾಣದಲ್ಲಿ ಆತ್ಮವು ಏನೆಲ್ಲ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತದೆ, ಯಾವ ಲೋಕಕ್ಕೆ ಹೋಗಬಹುದು ಎಲ್ಲವನ್ನು ತಿಳಿಸಲಾಗಿದೆ. ಮರಣಾನಂತರ ಮನೆಯಲ್ಲಿ ಗರುಡ ಪುರಾಣವನ್ನು ಪಠಿಸಿದಾಗ ಸತ್ತವರ ಸಂಬಂಧಿಕರಿಗೆ ಯಾವುದು ಕೆಟ್ಟದ್ದು ಮತ್ತು ಯಾವ ರೀತಿಯ ಕಾರ್ಯಗಳು ಮೋಕ್ಷವನ್ನು ನೀಡುತ್ತವೆ ಎಂದು ತಿಳಿಸುತ್ತದೆ. ವ್ಯಕ್ತಿಯ ಕರ್ಮಗಳ ಆಧಾರದ ಮೇಲೆ ವಿವಿಧ ನರಕಗಳನ್ನು ಶಿಕ್ಷೆಯಾಗಿ ಹೇಳಲಾಗಿದೆ. ಯಾವ ವಿಷಯಗಳು ವ್ಯಕ್ತಿಯನ್ನು ಮೋಕ್ಷದ ಕಡೆಗೆ ಕೊಂಡೊಯ್ಯುತ್ತವೆ ಎನ್ನುವುದಕ್ಕೆ ಭಗವಾನ್ Vishnu ವು ಗರುಡನಿಗೆ ನೀಡಿದ ಉತ್ತರವನ್ನು ತಿಳಿಸಲಾಗಿದೆ. ಆತ್ಮವು ತನ್ನೆಲ್ಲ ವೇದನೆಗಳನ್ನು ಮರೆತು ಭಗವಂತನ ಮಾರ್ಗದಲ್ಲಿ ನಡೆದು ಮೋಕ್ಷವನ್ನು ಪಡೆದ ನಂತರ ಪಿತೃಲೋಕಕ್ಕೆ ಹೋಗುತ್ತೆ ಅಥವಾ ಮತ್ತೆ ಮಾನವನಾಗಿ ಜನ್ಮ ಪಡೆಯುತ್ತಾನೆ. ಅವನು ಪ್ರೇತಾತ್ಮವಾಗಿ ಅಲೆಯುವ ಅವಶ್ಯಕತೆ ಇರುವುದಿಲ್ಲ ಎಂದು ಹೇಳಲಾಗಿದೆ. ಹಾಗಾದರೆ ಮುಂದೆ ಮನುಷ್ಯ ಸತ್ತ ಮೇಲೆ ಅವನ ಆತ್ಮ ಎಲ್ಲಿಗೆ ಹೋಗುತ್ತೆ? ಮನುಷ್ಯನ ಹುಟ್ಟನ್ನು ಸಂಭ್ರಮಿಸುವ ನಾವು ಮರಣವನ್ನು ಸೂತಕವೆಂದು ಪರಿಗಣಿಸುತ್ತೇವೆ. ಸಾವನ್ನು ಮನುಷ್ಯನ ಜೀವನದ ಅತ್ಯಂತ ನೋವಿನ ಸಂಗತಿ ಅಂತ ಕಾಣುತ್ತೇವೆ. ಕೆಲವು ಮನುಷ್ಯರಿಗೆ ತಮ್ಮ ಸಾವಿನ ಸೂಚನೆ ಮೊದಲೇ ಸಿಗುತ್ತಂತೆ. ಕೆಲವರು ಸಾವಿನ ಸೂಚನೆ ಸಿಕ್ಕು ಮನೆಗೆ ಬಂದು ಮರಣ ಹೊಂದಿದ ನೂರಾರು ಉದಾಹರಣೆಗಳಿವೆ. ಹಿಂದೂ ಧರ್ಮದಲ್ಲಿ ಕೆಲ ಪುರಾಣಗಳ ಪ್ರಕಾರ ಮನುಷ್ಯನ ಮರಣದ ನಂತರ ಇನ್ನು 12 ಗಂಟೆಗಳ ಕಾಲ ಆತನ ಆತ್ಮ ಬದುಕಿರುತ್ತೆ ಅಂತ ಹೀಗೆ ಹೇಳಲಾಗುತ್ತದೆ. ಮನುಷ್ಯ ಮರಣ ಹೊಂದುವ ಕೆಲ ಸಮಯದ ಮೊದಲು ಯಮ ಕಿಂಕರರು ಬರುವಾಗ ಕಣ್ಣು ಮಂಜಾಗುತ್ತೆ. ಅವರ ದೊಡ್ಡ ಗಾತ್ರದ ಕಪ್ಪು ಶರೀರ, ಕೆಂಪಾದ ಕಣ್ಣು, ಉದ್ದನೆಯ ಉಗುರುಗಳು, ಹೀಗೆ ವಿಚಿತ್ರವಾದ ದೇಹವನ್ನು ಹೊಂದಿರುವ ಭಯಂಕರ ವ್ಯಕ್ತಿಗಳು ಕಣ್ಣ ಮುಂದೆ ಬಂದು ನಿಂತ್ಕೋತಾರೆ. ಕೆಲ ಸೆಕೆಂಡುಗಳಲ್ಲಿ ತನ್ನ ಜನ್ಮದಲ್ಲಿ ನಡೆದ ಪೂರ್ಣ ಘಟನೆ ಒಮ್ಮೆ ಕಣ್ಣ ಮುಂದೆ ಬರುತ್ತೆ. ನಂತರ ಹತ್ತಿರ ಬಂದು ಕೈ ಹಾಕಿ ಆತ್ಮವನ್ನು ದೇಹದಿಂದ ಎಳೆದು ಹೊರಗೆ ತೆಗಿತಾರೆ ಮತ್ತು ಅಲ್ಲಿಂದ ಎಳ್ಕೊಂಡು ಹೋಗ್ತಾರೆ ಮತ್ತು ಯಮನ ಮುಂದೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾರೆ ಮತ್ತು ಅಲ್ಲಿ ಚಿತ್ರಗುಪ್ತರಿಂದ ತಪ್ಪು ಸರಿಯ ಲೆಕ್ಕಾಚಾರ ನಡೆಯುತ್ತೆ. ಲೆಕ್ಕಾಚಾರದ ನಂತರ ಮತ್ತೆ ಆತ್ಮವನ್ನು ಕೆಲ ದಿನಗಳ ಕಾಲ ಭೂಮಿಯಲ್ಲಿ ಬಿಡಲಾಗುತ್ತೆ. ಉದಾಹರಣೆಗೆ, ಸಾವು ಸಹಜವಾಗಿದ್ದರೆ 13 ದಿನಗಳ ಕಾಲ ಭೂಮಿಯಲ್ಲಿ ಆತ್ಮವನ್ನು ಬಿಡಲಾಗುತ್ತೆ. ಸಾವು ಅಸಹಜವಾಗಿದ್ದರೆ ಅದಕ್ಕೆ ಮುಕ್ತಿ ಸಿಗುವುದು ಕಷ್ಟವೇ ಸರಿ. ಹೀಗೆ ಸಾವಿನಲ್ಲೂ ಹತ್ತಾರು ಲೆಕ್ಕಾಚಾರಗಳಿವೆ. ನಮ್ಮ ಹಿಂದೂ ಧರ್ಮದಲ್ಲಿ ಸತ್ತ ನಂತರ ಹಲವಾರು ಕ್ರಮಗಳು, ಸಂಸ್ಕಾರಗಳು, ಕ್ರಿಯೆಗಳು ಇದಾವೆ. ಅವುಗಳು ಮನುಷ್ಯನ ಅಂತ್ಯದ ನಂತರ ನಮ್ಮನ್ನು ಮೋಕ್ಷದ ಕಡೆಗೆ ತಲುಪಲು ಸಹಾಯ ಮಾಡುತ್ತೆ. ಇನ್ನು ಕೆಲ ಪುರಾಣಗಳ ಪ್ರಕಾರ ಒಮ್ಮೆ ಹೀಗೆ ತೆಗೆದ ಆತ್ಮ ಇನ್ನು ಯಮಲೋಕಕ್ಕೂ ಹೋಗದೆ ವಾಪಸ್ ದೇಹಕ್ಕೂ ಬರಲಾಗದೆ ಒದ್ದಾಡ್ತಾ ಇರುತ್ತೆ. ಹಾಗೆಯೇ ದೇಹದಲ್ಲಿ ಆತ್ಮ ಖಾಲಿಯಾಗಿರುತ್ತೆ. ಆಗ ನಮ್ಮ ಸಂಸ್ಕಾರದ ಪ್ರಕಾರ ಸತ್ತ ವ್ಯಕ್ತಿಯನ್ನು ಸ್ನಾನ ಮಾಡಿಸಿ ಹೊಸ ಬಟ್ಟೆಯನ್ನು ತೊಡಿಸಿ ಕಿವಿ ಮತ್ತು ಮೂಗಿನಲ್ಲಿ ಹತ್ತಿ ಹಾಕ್ತಾರೆ. ಎರಡು ಕಾಲಿನ ಬೆರಳನ್ನು ಹಗ್ಗದಿಂದ ಕಟ್ತಾರೆ. ಬಾಯಲ್ಲಿ ತುಳಸಿಯನ್ನು ಇಡ್ತಾರೆ. ಸಾಲಿಗ್ರಾಮದ ತೀರ್ಥವನ್ನು ಬಾಯಿಗೆ ಬಿಡ್ತಾರೆ. ಯಾಕೆಂದ್ರೆ ಖಾಲಿ ಇರುವ ಶರೀರಕ್ಕೆ ಯಾವುದೇ ಕೆಟ್ಟ ಆತ್ಮಗಳು ಬರಬಾರದೆಂದು. ಮತ್ತು ಇನ್ನು ಹತ್ತಾರು ವಿಧಿ ವಿಧಾನಗಳ ಮೂಲಕ ಶರೀರಕ್ಕೆ ಮುಕ್ತಿ ಸಿಗಲಿ ಅನ್ನುವ ಉದ್ದೇಶದಿಂದ ಗೋವಿಂದ ಗೋವಿಂದ ಎಂದು ನಾರಾಯಣನ ಹೆಸರನ್ನು ಕರೆಯುವ ಮೂಲಕ ಶವವನ್ನು ಬೀಳ್ಕೊಡ್ತಾರೆ. ಕೆಲವರು ತಮ್ಮ ಪರಿವಾರದ ಸಾವಿಗೆ ನೋವನ್ನು ತೋರಿಸಿಕೊಳ್ಳುವ ಸಲುವಾಗಿ ತಲೆಯ ಕೂದಲನ್ನು ಮುಡಿಕೊಡ್ತಾರೆ. ಮತ್ತು ಆತ್ಮದ ಯಾತ್ರೆ 14 ದಿನದ ನಂತರ ಶುರುವಾಗುತ್ತೆ. 14ನೇ ದಿನ ಆತ್ಮವನ್ನು ಪಿಂಡ ಅರ್ಪಿಸುವ ಮೂಲಕ ಕಳಿಸಿಕೊಡಲಾಗುತ್ತೆ ಮತ್ತು ಅದು ಚಿತ್ರಗುಪ್ತರ ಮುಂದೆ ಬಂದು ನಿಲ್ಲುತ್ತೆ. ಹಾಗೂ ಅಲ್ಲಿಂದ ಶುರುವಾಗೋದು ಆತ್ಮದ ಸರಿ ತಪ್ಪುಗಳ ಲೆಕ್ಕಾಚಾರ. ನಾವು ಮಾಡಿದ ತಪ್ಪಿನ ಪಟ್ಟಿಯನ್ನು ಒಂದೊಂದಾಗಿ ಓದಿ ಓದಿ ಅದಕ್ಕೆ ಶಿಕ್ಷೆಯನ್ನು ಕೊಡಲಾಗುತ್ತೆ. ಯಾವಾಗ ನಮ್ಮ ಪಾಪಗಳಿಗೆ ಶಿಕ್ಷೆ ಪೂರ್ಣಗೊಳ್ಳುತ್ತೋ ಆಗ ನಮ್ಮ ಆತ್ಮವನ್ನು ಪರಿಶುದ್ಧ ಆತ್ಮ ಅಂತ ಪರಿಗಣಿಸಲಾಗುತ್ತೆ. ಅಲ್ಲಿಗೆ ಮೋಕ್ಷದ ಮಾರ್ಗ ಸಿಗುತ್ತೆ. ಮೋಕ್ಷ ಅಂದರೆ ಭಗವಂತ ನಾರಾಯಣನಲ್ಲಿ ಐಕ್ಯವಾಗುವ ಅವಕಾಶ ಸಿಗುತ್ತೆ. ಒಂದು ವೇಳೆ ನಾವು ಮಾಡಿದ ತಪ್ಪುಗಳು ಯಾವ ಶಿಕ್ಷೆಗಳಿಂದಲೂ ಮುಕ್ತಿ ಸಿಗಲು ಸಾಧ್ಯವಿಲ್ಲವೋ ಆ ಆತ್ಮಗಳು ಮತ್ತೆ ಇನ್ನೊಂದು ಜೀವಿಯಾಗಿ ಹುಟ್ಟಲು ಅನುಮತಿ ಸಿಗುತ್ತೆ. ಮತ್ತೆ ನಾವು ಇನ್ನೊಂದು ಜೀವಿಯ ರೂಪದಲ್ಲಿ ಹುಟ್ಟುತ್ತೇವೆ. ಪುರಂದರದಾಸರು ಹೇಳಿರುವ ಹಾಗೆ ಮನುಷ್ಯನ ಜನ್ಮ 1 ಕೋಟಿ ಜನ್ಮದ ನಂತರ ದೊರಕುವ ಒಂದು ಅದ್ಭುತ ಜನ್ಮ. ಹಾಗಾಗಿ ನಾರಾಯಣನನ್ನು ಭಕ್ತಿಯಿಂದ ಒಲಿಸಿಕೊಂಡು ಮೋಕ್ಷ ಪಡೆದುಕೊಳ್ಳಲು ಒಂದು ಅವಕಾಶ ಮನುಷ್ಯ ಜನ್ಮಕ್ಕೆ ಮಾತ್ರ ಇದೆ. ಹೀಗಿರುವಾಗ ನಾವು ಅದನ್ನು ಸದುಪಯೋಗಪಡಿಸಿಕೊಂಡು ಮೋಕ್ಷ ಪಡೆದು ನಾರಾಯಣನಲ್ಲಿ ಐಕ್ಯವಾದರೆ ನಮ್ಮ ಜೀವನ ಸಾರ್ಥಕ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ವಿಡಿಯೋ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.